Bengaluru metro yellow ಲೈನ್ನ ಟ್ರಯಲ್ ಇವತ್ತು ಪ್ರಾರಂಭ ಆಗಿದೆ.
Metro train in Hebbagodi. Metro train. Very good news.
ನಮ್ಮ ಎಲೆಕ್ಟ್ರಾನಿಕ್ ಸಿಟಿಯ ಹೃದಯ ಭಾಗದಲ್ಲಿ ಹೋಗಿ ನಮ್ಮ ಇಡೀ I T ಕಾರಿಡಾರನ್ನು ಕವರ್ ಮಾಡುವಂಥ ಒಂದು portion.
Metro train in Hebbagodi. Very good news. Wow, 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 wow. Super. Super, super. Trails.
Metro yellow line ನಮ್ಮ ಆರ್ ವಿ ರೋಡಿಂದ ಪ್ರಾರಂಭ ಆಗಿ ಬೊಮ್ಮಸಂದ್ರದವರೆಗೆ ಹದಿನೆಂಟೂವರೆ ಕಿಲೋಮೀಟರ್ ಇರುವಂಥ ಲೈನು. ಇನ್ನೊಂದು ನಾಲ್ಕರಿಂದ ಐದು ತಿಂಗಳವರೆಗೆ ಈ ಟೆಸ್ಟಿಂಗ್ ಕಂಟಿನ್ಯೂಸ್ ಆಗಿ ನಡೆಯುತ್ತೆ. ಬಹುಶಃ ಈ ವರ್ಷದ ಅಕ್ಟೋಬರ್ನಲ್ಲಿ ಇಲ್ಲ ನವೆಂಬರಿಗೆ ಮ್ಯಾಕ್ಸಿಮಮ್ ಆಗುವಷ್ಟೊತ್ತಿಗೆ ಸಾರ್ವಜನಿಕರಿಗೆ ಇದರ ಒಂದು ಆ, ಸೇವೆ ಪ್ರಾರಂಭ ಆಗುತ್ತೆ.
Metro train in Hebbagodi. Metro train. Very good news. Wow, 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 wow. Super. Super, super. Trails. Trail train is coming. Metro train in Hebbagodi. Metro train. Very good news. Wow, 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 wow. Super. Super, super. Trails. Trail train is coming.
Bengaluru metro yellow ಲೈನ್ನ ಟ್ರಯಲ್ ಇವತ್ತು ಪ್ರಾರಂಭ ಆಗಿದೆ. ಮೆಟ್ರೋ ಯೆಲ್ಲೋ ಲೈನು ನಮ್ಮ ಆರ್ ವಿ ರೋಡಿಂದ ಪ್ರಾರಂಭ ಆಗಿ ಬೊಮ್ಮಸಂದ್ರದವರೆಗೆ ಹದಿನೆಂಟೂವರೆ ಕಿಲೋಮೀಟರ್ ಇರುವಂಥ ಲೈನು. ನಮ್ಮ ಎಲೆಕ್ಟ್ರಾನಿಕ್ ಸಿಟಿಯ ಹೃದಯ ಭಾಗದಲ್ಲಿ ಹೋಗಿ ನಮ್ಮ ಇಡೀ I T ಕಾರಿಡಾರನ್ನು ಕವರ್ ಮಾಡುವಂಥ ಒಂದು ಪೋರ್ಷನ್. ಇದರಲ್ಲಿ ಸಿವಿಲ್ ಕೆಲಸ ಕಂಪ್ಲೀಟ್ ಆಗಿದ್ರೂ ಕೂಡ ನಮಗಿದ್ದಿದ್ದು ಒಂದು ಚಾಲೆಂಜ್ ಏನು ಅಂತಂದರೆ, ಟೆಸ್ಟಿಂಗ್ ಪ್ರಾರಂಭ ಮಾಡೋಕ್ಕೆ ಸಿ ಆರ್ ಆರ್ ಸಿ ಅನ್ನುವಂಥ ಒಂದು ಚೈನೀಸ್ ಕಂಪ್ನಿ ಯಾವುದು ಈ ಬೋಗಿಗಳನ್ನು ಮತ್ತು ರೈಲನ್ನು ಮಾಡಿದೆ, ಈ ಟ್ರೈನನ್ನು ಮಾಡಿದೆ, ಆ ಕಂಪ್ನಿಯ ಇಂಜಿನಿಯರ್ಸ್ಗಳು ಇಲ್ಲಿಗೆ ಬಂದು ವ್ಯವಸ್ಥೆಯನ್ನು ಮಾಡಿ ಟೆಸ್ಟಿಂಗ್ನ ಪ್ರಾರಂಭ ಮಾಡಬೇಕಾಗಿತ್ತು. ಆದರೆ ಆ ಇಂಜಿನಿಯರ್ಸ್ಗಳು ಬರಲಿಕ್ಕೆ ವೀಸಾದ ಕೆಲವೊಂದಿಷ್ಟು ಸಮಸ್ಯೆ ಇತ್ತು, ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸಿಂದ ಕೆಲವು ಸಮಸ್ಯೆಗಳಿದ್ವು. ಕಳೆದ ಬಾರಿ ನಾನು ಇಲ್ಲಿಗೆ ಇನ್ಸ್ಪೆಕ್ಷನಿಗೆ ಬಂದಂಥ ಸಂದರ್ಭದಲ್ಲಿ ಈ ಎಲ್ಲ ಸಮಸ್ಯೆಗಳನ್ನು ಇಲ್ಲಿನ ಉನ್ನತ ಅಧಿಕಾರಿಗಳು, ಮೆಟ್ರೋದ ಎಮ್ ಡಿ ಎಲ್ಲರೂ ತಿಳಿಸಿದ ಮೇಲೆ ಕೇಂದ್ರ ಸರ್ಕಾರದಲ್ಲಿ ಅಮಿತ್ ಶಾ ಅವರ ಬಳಿ, ಜೈಶಂಕರ್ ಸಾಹೇಬ್ರ ಬಳಿ ಎಲ್ಲ ಮಾತನಾಡಿ ಅವರಿಗೆ ವೀಸಾ ತೆಗೆದುಕೊಂಡು ಬರುವಂಥ ಒಂದು ಪ್ರಕ್ರಿಯೆ ಆಯಿತು. ಸುಮಾರು ಒಂದು ಹದಿನೈದು ಜನ ಇಂಜಿನಿಯರ್ಸ್ಗಳಿಗೆ ವೀಸಾ ಸಿಕ್ತು. ಅವರೆಲ್ಲರೂ ಬಂದು ಇವಾಗ ಟೆಸ್ಟಿಂಗ್ ಪ್ರಾರಂಭ ಮಾಡಿದ್ದಾರೆ. ಇನ್ನೊಂದು ನಾಲ್ಕರಿಂದ ಐದು ತಿಂಗಳವರೆಗೆ ಈ ಟೆಸ್ಟಿಂಗ್ ಕಂಟಿನ್ಯೂಸ್ ಆಗಿ ನಡೆಯುತ್ತೆ. ಮಲ್ಟಿಪಲ್ ಲೆವೆಲ್ಸಲ್ಲಿ ಟೆಸ್ಟಿಂಗ್ ಆಗುತ್ತೆ. ಒಂದು ರೈಲ್ವೆ ಸೇಫ್ಟಿ ಆರ್ಗನೈಸೇಷನ್ ಅಂತ ಇರುತ್ತೆ, ಅವ್ರು ಸರ್ಟಿಫಿಕೇಷನ್ ಮಾಡ್ತಾರೆ. ಇನ್ನೊಂದು ಕಮಿಷನರ್ ಆಫ್ ರೈಲ್ ಸೇಫ್ಟಿ ಅಂತ ಇರುತ್ತೆ, ಅವರು ಅದನ್ನೆಲ್ಲ ಅದನ್ನು ಗಮನಿಸ್ತಾರೆ. ಇದರಲ್ಲಿ ಟ್ರೈನ್ ಮತ್ತು ಸಿಗ್ನಲಿಂಗಿಗೆ ಮಧ್ಯೆ ಇರುವಂಥ ಏನು ಕಮ್ಯುನಿಕೇಷನ್ ಸಾಫ್ಟ್ವೇರ್ ಇರುತ್ತೆ, ಅದರ ಟೆಸ್ಟಿಂಗ್ ಕೂಡ ನಡೆಯುತ್ತೆ, ಎಲೆಕ್ಟ್ರಿಕಲ್ ಟೆಸ್ಟಿಂಗ್ ನಡೆಯುತ್ತೆ. ಸೊ ಒಂದು ನಾಲ್ಕರಿಂದ ಐದು ತಿಂಗಳವರೆಗೆ ಹಲವಾರು ಹಂತದಲ್ಲಿ ಈ ಟೆಸ್ಟಿಂಗ್ಗಳು ನಡೆದ ಮೇಲೆ ಬಹುಶಃ ಈ ವರ್ಷದ ಅಕ್ಟೋಬರ್ನಲ್ಲಿ ಇಲ್ಲ ನವೆಂಬರಿಗೆ ಮ್ಯಾಕ್ಸಿಮಮ್ ಆಗುವಷ್ಟೊತ್ತಿಗೆ ಸಾರ್ವಜನಿಕರಿಗೆ ಇದರ ಒಂದು ಸೇವೆ ಪ್ರಾರಂಭ ಆಗುತ್ತೆ. ಈ ಲೈನ್ ಕಂಪ್ಲೀಟ್ ಆದಮೇಲೆ ದಿನಕ್ಕೆ ನಾಲ್ಕರಿಂದ ಐದು ಲಕ್ಷ ಜನ ಈ ಲೈನ್ನಲ್ಲಿ ಓಡಾಡಲಿಕ್ಕೆ ಸಾಧ್ಯ ಆಗುತ್ತೆ. ವಿಶೇಷವಾಗಿ ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿರುವಂಥವ್ರು ಮತ್ತು ಎಲೆಕ್ಟ್ರಾನಿಕ್ ಸಿಟಿಗೆ ಕೆಲಸ ಮಾಡ್ಲಿಕ್ಕೆ ಬರುವಂಥ ಲಕ್ಷಾಂತರ ಜನಕ್ಕೆ ಇದರಿಂದ ಬಹಳ ದೊಡ್ಡ ಮಟ್ಟದ ಸಹಾಯ ಆಗುತ್ತೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಸರ್ಕಾರ ಬೆಂಗಳೂರಿಗೆ ಮೆಟ್ರೋ ಯೋಜನೆಯ ಬಹಳ ದೊಡ್ಡ ಶಕ್ತಿ ಕೊಟ್ಟಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಡೀ ಬೆಂಗಳೂರಿನಲ್ಲಿ ಬರೀ ಏಳೇ kilometre operational metro line length ಇದ್ದಿದ್ದು, ಏಳೇ ಕಿಲೋಮೀಟ್ರ್ ನಮ್ಮ ಹತ್ರ ಇದ್ದಿದ್ದು. ಇವತ್ತು ಎಪ್ಪತ್ತೆಂಟು ಕಿಲೋಮೀಟ್ರು ಬೆಂಗಳೂರಿನಲ್ಲಿ ಆಪರೇಷನಲ್ ಮೆಟ್ರೋ ಇದೆ. ಈ ಲೈನ್ ಕಂಪ್ಲೀಟ್ ಆದಮೇಲೆ ಮತ್ತು ಈ ವರ್ಷದ ಎಂಡ್ ಒಳಗಡೆ ಸುಮಾರು ನೂರು ಕಿಲೋಮೀಟ್ರ್ ನಮ್ಮ ಮೆಟ್ರೋ ಕನೆಕ್ಟಿವಿಟಿ ಆಗುತ್ತೆ. ಏರ್ಪೋರ್ಟ್ ಲೈನ್ನ ಕೆಲಸ ಕೂಡ ಇದೇ ಐದು ವರ್ಷದ ಅವಧಿಯಲ್ಲಿ ಕೇಂದ್ರ ಸರ್ಕಾರ ಅದಕ್ಕೆ ಚಾಲನೆ ಕೊಟ್ಟಿದ್ದು. ನಮ್ಮ ಸಿಲ್ಕ್ ಬೋರ್ಡಿಂದ K R Puram, K R ಪುರಮಿಂದ airport ಈಗಾಗಲೇ ಸುಮಾರು ಒಂದು ಐವತ್ತೈವತ್ತೈದು ಪರ್ಸೆಂಟ್ ಆ ಕೆಲಸ ಕೂಡ ಕಂಪ್ಲೀಟ್ ಆಗಿದೆ. ಎರಡು ಸಾವಿರದ ಇಪ್ಪತ್ತಾರೊಳಗಡೆ ಅದು ಕಂಪ್ಲೀಟ್ ಆದಮೇಲೆ ಭಾಳ ದೊಡ್ಡ ಮಟ್ಟಕ್ಕೆ ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಒಂದು ಪರಿಹಾರ ಸಿಗುತ್ತೆ. ಏಕೆಂದರೆ ಹದಿನೇಳು ಕಿಲೋಮೀಟರ್ ಔಟರ್ ರಿಂಗ್ ರೋಡು ಅದೇ ಮೆಟ್ರೋಲ್ ಕವರ್ ಆಗುತ್ತೆ. ಸೊ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಇರುವಂಥ ಒಂದೇ ಪರಿಹಾರ ಅಂದರೆ ಮೆಟ್ರೋ. ಮೆಟ್ರೋಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತಷ್ಟು ಗತಿ ಕೊಟ್ಟು, ಶಕ್ತಿ ಕೊಟ್ಟು ಮೆಟ್ರೋನ ನಮ್ಮ ಸಿ ಎಂ ಪಿಯಲ್ಲಿ ಸುಮಾರು ಮುನ್ನೂರ ಹದಿನೇಳು ಕಿಲೋಮೀಟ್ರು ಈಗಾಗಲೇ ಪ್ಲ್ಯಾನ್ ಆಗಿದೆ. ಆ ಇಡೀ ಮುನ್ನೂರ ಹದಿನೇಳು ಕಿಲೋಮೀಟ್ರು ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರುವಂಥ ರೀತಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು ಅನ್ನುವಂಥದ್ದು ರಾಜ್ಯ ಸರ್ಕಾರದ ಹತ್ರ ನನ್ನ ಆಗ್ರಹ. ಇನ್ನೊಂದು ಬೆಂಗಳೂರಿಗರಿಗೆ ಒಂದು ಸಿಹಿ ಸುದ್ದಿ ಅಂದರೆ, ನಮ್ಮ ಮೆಟ್ರೋ ಫೇಸ್ ತ್ರೀ ಏನಿದೆ, ಮೆಟ್ರೋ ಫೇಸ್ ತ್ರೀ ಅಂದರೆ ನಮ್ಮ ವೇಗಾ ಸಿಟಿ ಮಾಲಿಂದ ಪ್ರಾರಂಭ ಆಗಿ ನಮ್ಮ ನಾಯಂಡಹಳ್ಳಿವರೆಗೆ ಹೋಗುವಂಥ ಸುಮಾರು ಇಪ್ಪತ್ತೊಂದು ಕಿಲೋಮೀಟ್ರ್ ಮೆಟ್ರೋ, ಅದು ಕೂಡ ನಮ್ಮ ಬೆಂಗಳೂರು ದಕ್ಷಿಣ ಭಾಗದವರಿಗೆ ಬಹಳ ಇಂಪಾರ್ಟೆಂಟ್ ಇರುವಂಥ ಮೆಟ್ರೋ ಲೈನ್. ನಮ್ಮ ಪುನೀತ್ ರಾಜ್ಕುಮಾರ್ ಔಟರ್ ರಿಂಗ್ ರೋಡ್ನ ಕಂಪ್ಲೀಟ್ ಡಿಸ್ಟೆನ್ಸ್ ಹೋಗುವಂಥ ಮೆಟ್ರೋ ಅದು. ನವೆಂಬರ್ನಲ್ಲಿ ರಾಜ್ಯ ಸರ್ಕಾರ ಡಿ ಪಿ ಆರ್ನ ಕೇಂದ್ರ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿತ್ತು. ಕೇಂದ್ರ ಸರ್ಕಾರ ತದನಂತರ ಆ ಡಿ ಪಿ ಆರಿಗೆ ಒಂದಿಷ್ಟು ಚೇಂಜಸ್ಸನ್ನು ಮಾಡಿ ಕಳಿಸಿ ಅಂತ ಕೇಂದ್ರ ಸರ್ಕಾರ ಹಾಕಿತ್ತು. ಆ ಚೇಂಜಸ್ಗಳೆಲ್ಲದನ್ನು ಮಾಡಿ ಈಗ ರಾಜ್ಯ ಸರ್ಕಾರ ಮತ್ತೆ ಹೋದ ವರ್ಷ ಕೇಂದ್ರ ಸರ್ಕಾರಕ್ಕೆ ಡಿ ಪಿ ಆರನ್ನು ಕಳಿಸಿತ್ತು. ಬರ್ತಾ ಇರುವಂಥ ಸೋಮವಾರ ನಾಡಿದ್ದು ಕೇಂದ್ರ ಸರ್ಕಾರದಲ್ಲಿ ಡೆಲ್ಲಿಯಲ್ಲಿ ಪಿ ಐ ಬಿ ಮೀಟಿಂಗ್ ಇದೆ. ಆ ಪಿ ಐ ಬಿ ಮೀಟಿಂಗ್ನಲ್ಲೂ ಕೂಡ ಈ metro phase three project clear ಆಗುತ್ತೆ. ಕೋಡ್ ಆಫ್ ಕಾಂಡಕ್ಟ್ಗಿಂತ ಮುಂಚೆನೆ ಪಿ ಐ ಬಿ ಕ್ಲಿಯರೆನ್ಸ್ karnataka ಕ್ಕೆ ಬೆಂಗಳೂರಿನ ಈ ಪ್ರಾಜೆಕ್ಟಿಗೆ ಸಿಗತ್ತೆ ಅನ್ನುವಂಥ ಭರವಸೆ ಇದೆ. ಈಗಾಗಲೇ ಮೆಟ್ರೋ ಫೇಸ್ ತ್ರೀ ಕೆಲಸ ಕೂಡ ಯುಟಿಲಿಟಿ ಶಿಫ್ಟಿಂಗು, ಅದಕ್ಕೆ ಬೇಕಾಗಿರುವಂಥ ಬೇರೆ ಬೇರೆ ಕೆಲಸಗಳೇನಿದೆ, ಸಿವಿಲ್ ಕೆಲಸಗಳು ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಮಾಡಬೇಕಾಗಿರುವಂಥ ಕೆಲಸಗಳು, ಅಲೈನ್ಮೆಂಟ್ ಪ್ಲ್ಯಾನಿಂಗು, ಇದೆಲ್ಲವೂ ಕೂಡ ಈಗಾಗಲೇ ಪ್ರಾರಂಭ ಆಗಿದೆ. ಸೊ ಒಟ್ಟಿನಲ್ಲಿ ಇದೆಲ್ಲ ಕಂಪ್ಲೀಟ್ ಆದರೆ ದೊಡ್ಡ ಮಟ್ಟಕ್ಕೆ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಇವತ್ತು ಕಡಿಮೆ ಆಗುತ್ತೆ. ಇವತ್ತು ಮೆಟ್ರೋ ಇನ್ಸ್ಪೆಕ್ಷನ್ನ ಮಾಡಿ ಬೊಮ್ಮಸಂದ್ರದಿಂದ ನಮ್ಮ ಎಲೆಕ್ಟ್ರಾನಿಕ್ ಸಿಟಿವರೆಗೆ ಹೇಗಿದೆ ಏನು ಅನ್ನುವಂಥದ್ದನ್ನೆಲ್ಲ ಇನ್ಸ್ಪೆಕ್ಷನ್ ಇವತ್ತು ನಡೀತು. ಉನ್ನತ ಅಧಿಕಾರಿಗಳೆಲ್ಲರೂ ಕೂಡ they are very confident. ಇನ್ನೊಂದು ಮೂರ್ನಾಲ್ಕು ತಿಂಗಳೊಳಗಡೆ ನಾವು ಎಲ್ಲ ರೀತಿಯಾದಂಥ ಸೇಫ್ಟಿ ಪ್ರಿಕಾಷನ್ಸ್ ತಗೊಂಡು ಟ್ರಯಲ್ನ ಕಂಪ್ಲೀಟ್ ಮಾಡ್ತೀವಿ ಅಂತ. ಆದಷ್ಟು ಬೇಗ ಬೆಂಗಳೂರಿನ ಜನಕ್ಕೆ ಯೆಲ್ಲೋ ಲೈನ್ನ ಸೇವೆ ದೊರಕುವಂತೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.